ನಮಸ್ಕಾರ ಎಲ್ರಿಗೂ, Vidya's Channel ಗೆ ಸ್ವಾಗತ. Baanuvarada baadutta Ep- 3ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಬಿರಿಯಾನಿ ಮಾಡ್ತಾಯಿದ್ದೀನಿ. ಬಿರಿಯಾನಿನಲ್ಲಿ ಅದು ತುಂಬಾ ಸಿಂಪಲ್ಲಾಗಿ ಬೇಗ ಆಗುವಂಥ ಬಿರಿಯಾನಿ ಅಂತಂದರೆ ಕೈಮಾ ಬಿರಿಯಾನಿ ಅಂತಲೇ ಅನ್ಬೋದು. ಅದರಲ್ಲೂ ಮಟನ್ ಕೈಮಾ ಬಿರಿಯಾನಿ ಅಂತೂ ಸಖತ್ತಾಗತ್ತೆ, ಟ್ರೈ ಮಾಡಿ ನೋಡಿ. ಇದ್ರ ಜೊತೆಗೆ ನಾನು ಪ್ರಾನ್ಸ್ ರೆಸಿಪಿನೂ ಮಾಡಿದ್ದೀನಿ. ಹೇಗೆ ಮಾಡಿದ್ದೀನಿ, ಯಾವ ರೀತಿ ಮಾಡೋದು ಅಂತ ಅನ್ನೋದೆಲ್ಲ ನಾನು ವಿಡಿಯೋನಲ್ಲಿ ಡೀಟೇಲಾಗಿ ಹೇಳ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ಸಿಂಪಲ್ಲಾಗಿ ಅತಿ ಹೆಚ್ಚಿನ ಶ್ರಮ ಪಡೆದಿರೋ ಅಂಥ ಒಂದು ರೆಸಿಪಿ ಇದು. ತುಂಬಾ ಚೆನ್ನಾಗಾಗುತ್ತೆ. ನೀವು ಹೊರಗಡೆ ಹೋಗಿ ರೆಸ್ಟೋರೆಂಟಲ್ಲಿ ತಿಂದರೆ ಹೇಗೆ ಅನಿಸುತ್ತೆ ಅದೇ ರೀತಿ ನೀವು ಮನೆಯಲ್ಲೇ ಮಾಡ್ಕೊಳ್ಬೋದು. ಆರೋಗ್ಯಕರವಾಗಿಯೂ ಇರುತ್ತೆ, ಒಳ್ಳೆ ಒಂದು ಫ್ಯಾಮಿಲಿ ಜೊತೆ ಲಂಚನ್ನು ಮಾಡೋ ಹಂಗಾಗತ್ತೆ. ಇಲ್ಲಿ ನಾನು ಬಿರಿಯಾನಿ ಮಾಡ್ಕೊಳ್ಳೋದಕ್ಕೆ ಅನ್ನನ ಬೇಯಿಸ್ಕೊಳ್ಬೇಕಾಗತ್ತೆ. ಮೊದಲಿಗೆ ನಾನು ನೀರನ್ನು ಕುದಿಯೋಕೆ ಇಟ್ಬಿಟ್ಟು, ಆ ನೀರು ಕುದಿಯೋಕ್ಕಿಂತ ಮುಂಚೆನೇ ಬಿರಿಯಾನಿ ಮಸಾಲೆಗಳೆಲ್ಲನೂ ಹಾಕ್ಕೊಂಡು, ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ಕೊಂಡು, ಸ್ವಲ್ಪ ತೆಂಗಿನೆಣ್ಣೆ ಹಾಕ್ಕೊಂಡಿದ್ದೀನಿ. ಕುದೀತಾ ಇರೋವಂಥ ಸಮಯಕ್ಕೆ ನಾನು ಅಕ್ಕಿನ ತೊಳೆದಿಟ್ಕೊಂಡಿದ್ದೆ. ಇಲ್ಲಿ ನಾನು ಅರ್ಧ kg ರೈಸನ್ನು ತೊಗೊಂಡಿದ್ದೀನಿ. ಕಾರಣ ನಾನು ಅರ್ಧ kg mutton keema ತೊಗೊಂಡಿರೋದಕ್ಕೆ ಕರೆಕ್ಟಾಗಿ ಅರ್ಧ kg rice ತೊಗೊಂಡ್ರೇ ಬಿರಿಯಾನಿ ಟೇಸ್ಟ್ ಚೆನ್ನಾಗಾಗೋದು. ನೋಡಿ, ಈ ರೀತಿ ಬೆಂದಿದ್ದಾದಮೇಲೆ ನೀರನ್ನು ತೆಗೆದುಬಿಡ್ಬೇಕಾಗತ್ತೆ. ನಾವು ನೀಟಾಗಿ ಬಸ್ಕೊಂಬಿಟ್ರೆ ತುಂಬ ಚೆನ್ನಾಗಾಗತ್ತೆ. ಆಲ್ರೆಡಿ ನಾವು ಬಿರಿಯಾನಿ ಮಸಾಲೆಗಳೆಲ್ಲ ಸೇರಿಸಿರೋದ್ರಿಂದ ಒಂದೊಂದು ಹಗಳಲ್ಲೂ ಆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಒಂದು ಅರ್ಧ ಚಮಚ ಎಣ್ಣೆ ಹಾಕಿರೋದ್ರಿಂದ ಯಾವುದೇ ಒಂದು ಅನ್ನ ಒಂದಕ್ಕೊಂದು ಅಂಟಲ್ಲ, ಉದುರುದುರಾಗಿ ಚೆನ್ನಾಗಾಗತ್ತೆ. ಈಗ ಮಟನ್ ಕೈಮಾ ಮಸಾಲ ಮಾಡ್ಕೊಳ್ಳೋಣ. ಗ್ರೇವಿ ಏನಿರುತ್ತಲ್ಲ ಅದು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು 3 ಸ್ಪೂನ್ನಷ್ಟು, ಟೀ ಸ್ಪೂನ್ನಷ್ಟು ತೆಂಗಿನೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವ ಎಣ್ಣೆನ ಬಳಸ್ತೀರಾ ಆ ಎಣ್ಣೆನ ಬಳಸ್ಕೋಬೋದು. ನಾನು ಯೂಶ್ವಲಿ ತೆಂಗಿನೆಣ್ಣೆ ಬಳಸೋದ್ರಿಂದ ತೆಂಗಿನೆಣ್ಣೆ ಬಳಸ್ತಾ ಇದ್ದೀನಿ. ಹಾಗೆ ಅದರ ಜೊತೆಯಲ್ಲಿ ತುಪ್ಪನ ಸೇರಿಸ್ಕೊಳ್ಬೇಕಾಗತ್ತೆ. ಒಂದು 3ರಿಂದ 4 ಚಮಚದಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಇದು ಚಿಕ್ಕ ಚಮಚ, ದೊಡ್ಡದೇನಲ್ಲ. ಹಾಗೆ ಇಲ್ಲಿ ಒಂದು 4 ಈರುಳ್ಳಿ ಉದ್ದುದಕ್ಕೆ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿನ ಚೆನ್ನಾಗಿ ಬಾಡಿಸ್ಕೊಳ್ಬೇಕಾಗತ್ತೆ. ಈ ಈರುಳ್ಳಿನ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಳ್ಬೇಕು, ಗೋಲ್ಡನ್ ಬ್ರೌನ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಬಾಡಿಸ್ಕೊಳ್ಬೇಕಾಗತ್ತೆ. ನೋಡ್ತಾ ಇರ್ಬೋದು, ಅಲ್ಲಲ್ಲಿ ಸೈಡಲ್ಲಿ ಕಲರ್ ಚೇಂಜ್ ಆಗಿದೆ, ಈರುಳ್ಳಿ ಬಣ್ಣ ಬದಲಾಗಿದೆ. ನೀವು ಜಾಸ್ತಿ ಎಣ್ಣೆ ಹಾಕಿಬಿಟ್ಟು ಅದರಲ್ಲಿ ಈರುಳ್ಳಿನ ಫ್ರೈ ಮಾಡಿದಾಗ ಒಳ್ಳೆ ಗೋಲ್ಡನ್ ಬ್ರೌನ್ ಕ್ರಿಸ್ಪಿಯಾಗಿ ಈರುಳ್ಳಿ ರೆಡಿ ಆಗುತ್ತೆ. ನಾನಿಲ್ಲಿ ಕಮ್ಮಿ ಎಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಸಾಫ್ಟಾಗಿ ಮತ್ತು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಿ ಈರುಳ್ಳಿ ರೆಡಿಯಾಗಿದೆ. ಇದಾಗಿದ ನಂತರ ನಾವು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ಕೊಳ್ಬೇಕಾಗತ್ತೆ. ನಾನಿಲ್ಲಿ 3 ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಅರಿಶಿನದ ಪುಡಿ, ಖಾರಕ್ಕೆ ಬೇಕಾಗಿರುವಂಥ ಹಚ್ಕಾರದ ಪುಡಿ ಮತ್ತು ಸ್ವಲ್ಪ ಜೀರಿಗೆ ಪುಡಿ, ಬಿರಿಯಾನಿ ಪೌಡರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಚಿಕನ್ ಬಿರಿಯಾನಿ ಅಥವಾ ಮಟನ್ ಬಿರಿಯಾನಿ ಯಾವುದಾದ್ರೂ ಬಿರಿಯಾನಿ ಪೌಡರನ್ನು ನೀವು ಸೇರಿಸ್ಕೊಳ್ಬೋದು. ಇದು ಮಸಾಲ ಪೌಡರ್ ಎಲ್ಲ ಸೇರಿಸಿದ ನಂತರ ಸ್ಟವ್ ಫ್ಲೇಮ್ನ ಕಮ್ಮಿಯಲ್ಲಿಡಬೇಕು. ಸಿಮ್ಮಲ್ಲಿ ಇಟ್ಬಿಟ್ಟು ಮೊಸರು ಒಂದು 1/4 ಕಪ್ಪಷ್ಟು ಸೇರಿಸ್ಕೊಳ್ಬೇಕಾಗತ್ತೆ. ಗಟ್ಟಿ ಮೊಸರನ್ನ ಹಾಕ್ಕೊಳ್ಳಿ. ಸ್ಟವ್ ಫ್ಲೇಮನ್ನು ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಿ ಇಡೋಕ್ಕೆ ಹೋಗಬೇಡಿ. ಕಮ್ಮಿ ಫ್ಲೇಮಲ್ಲಿ ಇಟ್ಬಿಟ್ಟು ಇದನ್ನ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಸಾಧ್ಯ ಆದರೆ ನೀವು ಆಫ್ ಮಾಡಿಬಿಟ್ಟು ಸಹ ಸೇರಿಸ್ಕೊಳ್ಬೋದು. ಈ ರೀತಿ ಎಲ್ಲ ಮಿಕ್ಸ್ ಆಗಿದ ನಂತರ ನಾವು ಇದಕ್ಕೆ ಒಂದು 3 ಟೊಮೆಟೊ ಹೆಚ್ಚಿಟ್ಕೊಂಡಿರುವಂಥ ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಅದರ ನಂತರ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಇದನ್ನೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಒಳ್ಳೆ ಸಾಫ್ಟಾಗಿ ಆಗಬೇಕು ಟೊಮೆಟೊ ಎಲ್ಲ. ಆ ರೀತಿ ಆದವಾಗ ಗ್ರೇವಿ ಕನ್ಸಿಸ್ಟೆನ್ಸಿ ತುಂಬಾ ಚೆನ್ನಾಗಾಗತ್ತೆ. ಉಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಉಪ್ಪು ಹಾಕ್ದವಾಗ ನಾವು ಫ್ರೈ ಮಾಡಿದಂಥ ಈರುಳ್ಳಿ ಇರ್ಬೋದು ಅಥವಾ ಟೊಮೆಟೊ ಇರ್ಬೋದು, ಎಲ್ಲ ತುಂಬ ಚೆನ್ನಾಗಿ ಸಾಫ್ಟಾಗಿ ಆಗುತ್ತೆ. ವಿಡಿಯೋನಲ್ಲಿ ನೋಡ್ತಾ ಇರೋ ರೀತಿಯಲ್ಲಿ ಪ್ರೆಸ್ ಮಾಡಿ ಟೊಮೆಟೊನ ಮಿಕ್ಸ್ ಮಾಡೋದ್ರಿಂದ ತುಂಬ ಬೇಗ ಸಾಫ್ಟ್ ಆಗುತ್ತೆ. ಈ ರೀತಿ ಮಾಡಿದಾದಮೇಲೆ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಇದನ್ನು ಬೇಯೋದಕ್ಕೆ ಬಿಟ್ಬಿಡೋಣ. ಮಧ್ಯದಲ್ಲಿ ನಾನೀಗ ಪ್ರಾನ್ಸ್ ರೆಸಿಪಿನೂ ಮಾಡ್ತಾಯಿದ್ದೀನಿ. ಇದು butter garlic prawns. ಸೊ ಹಾಗಾಗಿ ನಾನು 2 ಟೇಬಲ್ ಸ್ಪೂನಷ್ಟು ಬೆಣ್ಣೆನ ಹಾಕ್ಕೊಂಡು ಅದರ ಜೊತೆಯಲ್ಲಿ ಸಣ್ಣಕ್ಕೆ ಹೆಚ್ಚಿರುವಂಥ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಹಾಗೆ ಕರಿಬೇವಿನ ಸೊಪ್ಪನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಕರಿಬೇವಿನ ಸೊಪ್ಪು ತುಂಬಾ ಒಳ್ಳೆ ಫ್ಲೇವರ್ ಕೊಡುತ್ತೆ. ಪ್ರಾನ್ಸ್ ರೆಸಿಪಿ ಮಾಡಬೇಕಾದ್ರಂತೂ ಕರಿಬೇವಿನ ಸೊಪ್ಪನ್ನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಈ ಬೆಳ್ಳುಳ್ಳಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಆಗಬೇಕು. ಸೈಡಲ್ಲೆಲ್ಲ ಗೊತ್ತಾಗ್ತಾ ಇದೆಯಲ್ಲ ಬಣ್ಣ ಚೇಂಜ್ ಆಗಿರೋದು, ಮತ್ತು ಕ್ರಿಸ್ಪಿ ಆಗುತ್ತೆ. ಅದರ ನಂತರ ನಾವು ಇದಕ್ಕೆ ಡ್ರೈ ಮಸಾಲ ಪೌಡರೆಲ್ಲ ಸೇರಿಸ್ಕೊಳ್ಬೇಕಾಗತ್ತೆ. ನಾನೀಗ ಇಲ್ಲಿ ಬರೀ ಅರ್ಶಿನದ ಪುಡಿ ಮತ್ತು ಹಚ್ಕಾರದ ಪುಡಿನ ಸೇರಿಸ್ಕೊಂಡಿದ್ದೀನಿ. ಇದರ ನಂತರ ನಾವು ಇದಕ್ಕೆ ಪ್ರಾನ್ಸನ್ನು ಸೇರಿಸ್ಕೊಳ್ಬೇಕಾಗತ್ತೆ. ನೀವು ಖಾರಕ್ಕೆ ನೋಡಿಕೊಂಡು ನೀವು ಎಷ್ಟು ಬೇಕೋ ಅಷ್ಟು ಅಚ್ಕಾರದ ಪುಡಿನ ಹಾಕ್ಕೊಳ್ಬೋದು. ನಾನು 1 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಪ್ರಾನ್ಸು ಇಲ್ಲಿ 1 kg ಅಷ್ಟು ಪ್ರಾನ್ಸ್ನ ಕ್ಲೀನ್ ಮಾಡಿದ್ದಾದಮೇಲೆ ಎಷ್ಟು ಬರುತ್ತೋ ಅದನ್ನ ಹಾಕ್ಕೊಂಡಿದ್ದೀನಿ. ಟೋಟಲಾಗಿ 1 kg ತೊಗೊಂಡಿರೋದು. ಅದು ಕ್ಲೀನಾಗಿದ್ದಾದಮೇಲೆ ಕಮ್ಮಿ ಆಗಿಬಿಡತ್ತೆ. ಸೊ ನೋಡಿಕೊಂಡು ಅದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನು ಸಹ ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಆನಂತರ ನಾವು ಇದಕ್ಕೆ ಒಂದು ಮಸಾಲೆ ಪೌಡರನ್ನು ಸೇರಿಸ್ಕೊಳ್ಬೇಕು. ಇದು ಅದೇನೂ ಇಲ್ಲ, ಸಾರಿನ ಪುಡಿ. ಬೇಳೆ ಸಾರಿಗೆ ನಾವು ಹಾಕ್ತೀವಲ್ವ ಸಾಂಬಾರು ಪೌಡರು, ಅದನ್ನೇ ಹಾಕ್ಕೊಳ್ತಾ ಇರೋದು ನಾನು. ಒಳ್ಳೆ ಟೇಸ್ಟು, ಘಮ, ಕಲರ್ ಎಲ್ಲ ಕೊಡುತ್ತೆ ಇದನ್ನು ಹಾಕೋದ್ರಿಂದ. ಟ್ರೈ ಮಾಡಿ ನೋಡಿ ನೀವು. ತುಂಬ ಸಿಂಪಲ್ ಆಗಿರುತ್ತೆ ಈ ರೆಸಿಪಿ. ಈ ರೀತಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ನೀವು ಕ್ಲೋಸ್ ಮಾಡಿ ಬಿಡಬೇಕಾಗತ್ತೆ. ಅದರಲ್ಲಿರುವಂಥ ನೀರೆಲ್ಲ ಬಿಡುತ್ತೆ. ನೀರು ಬಿಟ್ಟಿದ್ದಾದಮೇಲೆ ಇದನ್ನು ಮತ್ತೆ ಡ್ರೈ ಆಗಕ್ಕೆ ಬಿಡಬೇಕು. ಸೊ ಇದ್ರ ಪ್ರಾಡಕ್ಟಿಗೆ ಅದು ಹಾಕ್ತಾ ಇರಲಿ. ನಾವಿವಾಗ ಮಟನ್ಗೆ ಆಲ್ರೆಡಿ ನಾವು ಟೊಮೆಟೊ ಎಲ್ಲ ಹಾಕಿ ಸಾಫ್ಟಾಗಿ ಬೇಯೋದಕ್ಕೆ ಅಂತ ಬಿಟ್ಟಿದ್ವಲ್ಲ, ಸೊ ಇದು ಯಾವ ಸ್ಟೇಜಲ್ಲಿದೆ ಅಂತ ನೋಡೋಣ. ಟೊಮೆಟೊ ಎಲ್ಲ ತುಂಬಾ ಚೆನ್ನಾಗಿ ಸಾಫ್ಟಾಗಿ ಆಗಿದೆ. ಈಗ ಇದಕ್ಕೆ ಮಟನ್ ಕೈಮಾ ಹಾಕುವಂಥ ಸಮಯ ಬಂದಿದೆ. ಸೊ ಮಟನ್ ಕೈಮಾ ಎಲ್ಲ ಹಾಕಿದ ನಂತರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಈಗ ಆಲ್ರೆಡಿ ನಾನು ಉಪ್ಪು, ಖಾರ, ಹುಳಿ ಏನೇನು ಬೇಕೋ ಅದೆಲ್ಲ ಇದಕ್ಕೆ ಸೇರಿಸಿದ್ದಾಗಿದೆ. ಸೊ ಮತ್ತಿನ್ನೇನು ಸೇರಿಸುವಂಥ ಅವಶ್ಯಕತೆ ಇರೋದಿಲ್ಲ. ನೆಕ್ಸ್ಟ್ ಏನಿದ್ರೂ ನಾವು ಇದನ್ನು ಚೆನ್ನಾಗಿ ಬೇಯೋದಕ್ಕೆ ಬಿಡಬೇಕಾಗತ್ತೆ. ಮಟನ್ ಆಗಿರೋದ್ರಿಂದ ಒಂದು 20 ನಿಮಿಷನಾದರೂ ಇದು ಚೆನ್ನಾಗಿ ಬೇಯಬೇಕಾಗತ್ತೆ. ಮೀಡಿಯಮ್ ಉರಿಯಲ್ಲಿ ಚೆನ್ನಾಗಿದ್ದು ಬೇಯಲಿ. ಸೊ ಹಾಗಾಗಿ ಇದನ್ನ ಕ್ಲೋಸ್ ಮಾಡಿ ಬಿಟ್ಬಿಡ್ತೀನಿ. ನೀರೇನು ಹಾಕೋ ಅವಶ್ಯಕತೆ ಇರಲ್ಲ. ಈಗ ಪ್ರಾನ್ಸಲ್ಲಿ ನೋಡಿ, ನಾನು ಆಗಲೇ ಹೇಳಿದ್ದೆ ಇದು ಚೆನ್ನಾಗಿ ನೀರು ಬಿಡುತ್ತೆ ಅಂತ ಅಂದ್ಬಿಟ್ಟು. ಈಗ ನೀರೆಲ್ಲ ಚೆನ್ನಾಗಿ ಬಿಟ್ಟಿದೆ ನೋಡಿ, ಮಿಕ್ಸ್ ಮಾಡಬೇಕಾದ್ರೆ ಗೊತ್ತಾಗುತ್ತೆ. ಈ ರೀತಿ ನೀರೆಲ್ಲ ಬಿಟ್ಟಿದ್ದಾದಮೇಲೆ ಇದನ್ನು ಮತ್ತೆ ನಾವು ಡ್ರೈ ಆಗೋಕ್ಕೆ ಬಿಡಬೇಕು. ಅದೇ ನೀರಲ್ಲೇ ಮತ್ತೆ ಇದು ಚೆನ್ನಾಗಿ ಡ್ರೈ ಆಗಲಿ. ನಿಮಗೆ ಗ್ರೇವಿ ಕನ್ಸಿಸ್ಟೆನ್ಸಿಯಲ್ಲಿ ಬೇಕು ಅಂತಂದರೆ ಹೀಗೆ ಸ್ಟಾಪ್ ಮಾಡ್ಬೋದು. ಆದರೆ ನನಗೆ ಇದು ಬಿರಿಯಾನಿ ಜೊತೆಯಲ್ಲಿ ಡ್ರೈ ಆಗಿ ಬೇಕು ಅಂತಂದ್ಬಿಟ್ಟು ಮಾಡ್ತಾ ಇರೋದು. ಸೊ ಇದು ಚೆನ್ನಾಗಿ ಹಾಗೆ ಬೇಯ್ತಾ ಇರಲಿ.
ಮಧ್ಯ ಮಧ್ಯದಲ್ಲಿ ಮಟನ್ಗೆ ನಾವೇನು ಗ್ರೇವಿ ಮಾಡ್ತಾ ಇದ್ದೀವಲ್ಲ, ಅದು ಆಗಾಗ ಕೈ ಆಡಿಸ್ತಾ ಇರಬೇಕಾಗತ್ತೆ, ಇಲ್ಲಾಂದರೆ ತಡ ಹಿಡ್ಕೊಳ್ಳೋವಂಥ ಚಾನ್ಸಸ್ ಇರುತ್ತೆ. ಸೊ ಆಗಾಗ ಇದನ್ನು ನೋಡ್ಕೊಳ್ತಾ ಇರಿ. ಈಗ ಇಲ್ಲಿ ಆಲ್ಮೋಸ್ಟ್ ಒಂದು 20 ಮಿನಿಟ್ಸ್ ಹಂಗೆ ಮಟನ್ ಚೆನ್ನಾಗಿ ಬೆಂದಿದೆ. ಈಗ ಇಲ್ಲಿ ಮೇಲೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ತುಪ್ಪನ ಸಹ ಸೇರಿಸ್ಕೊಳ್ತಾ ಇದ್ದೀನಿ ಲೇಯರಿಂಗ್ ಮಾಡ್ಕೊಳ್ಳೋದಕ್ಕೆ. ಸ್ವಲ್ಪ ನಿಂಬೆಹಣ್ಣಿನ ಹುಳಿ ಸೇರಿಸ್ಕೊಂಡು ಆ ನಂತರ ನಾವು ರೈಸ್ದು ಲೇಯರ್ ಹಾಕ್ಕೊಳ್ಳೋಣ. ನೀವು ಬೇಕಾಗಿದ್ರೆ ಸ್ವಲ್ಪ ಸಪ್ರೇಟಾಗಿ ಗ್ರೇವಿನ ತೆಗೆದಿಟ್ಟು ಮಧ್ಯದಲ್ಲಿ ಆ ಒಂದು ಲೇಯರನ್ನು ಸಹ ಆ್ಯಡ್ ಮಾಡ್ಬೋದು. ನಾನು ಸ್ವಲ್ಪ ಸಿಂಪಲಾಗಿ ಆಗಲಿ ಅಂತ ಅಂದ್ಬಿಟ್ಟು ಡೈರೆಕ್ಟಾಗಿ ರೈಸನ್ನು ಹಾಕ್ತಾಯಿದ್ದೀನಿ. ಬಟ್ ಮಧ್ಯದಲ್ಲಿ ಸ್ವಲ್ಪ ಪುದೀನ, ಕೊತ್ತಂಬರಿ ಸೊಪ್ಪು ಈ ರೀತಿ ಸ್ವಲ್ಪ ಲೇಯರ್ ಆಗಿರಲಿ, ಸ್ವಲ್ಪ ಅರೋಮ್ಯಾಟಿಕ್ ಆಗಿರಲಿ ಅಂತ ಅಂದ್ಬಿಟ್ಟು ಮಧ್ಯದಲ್ಲಿ ಇನ್ನೊಂದು ಚೂರು ಚೂರು ಹಾಕ್ತಾ ಇರ್ತೀನಿ. ಸೊ ನೋಡಿಕೊಂಡು ನಿಮ್ಗೆ ಯಾವ ರೀತಿ ಬೇಕು ಲೇಯರಿಂಗ್ ಆ ರೀತಿ ಮಾಡ್ಬೋದು. ಇಲ್ಲ ಅಂದರೆ ಡೈರೆಕ್ಟಾಗಿ ಈ ಕೈಮಾ ಮಸಾಲ ಜೊತೆಯಲ್ಲಿನೇ ಅನ್ನನ ಮಿಕ್ಸ್ ಮಾಡಿಬಿಟ್ಟು ದಮ್ಗೆ ಸಹ ಬಿಡ್ಬೋದು. ಒಂದು ಲೇಯರಷ್ಟು ಅನ್ನನ ಹಾಕಿದ ನಂತರ ನಾನು ಕೊತ್ತಂಬರಿ ಸೊಪ್ಪು, ಪುದೀನ ಇದನ್ನೆಲ್ಲನೂ ಹಾಕ್ಕೊಂಡು ಮತ್ತೆ ಸ್ವಲ್ಪ ತುಪ್ಪನೂ ಸಹ ಸೇರಿಸ್ಕೊಳ್ತೀನಿ. ಸ್ವಲ್ಪ ಫ್ಲೇವರ್ಫುಲ್ಲಾಗಿರಲಿ ಅಂತ ಅಂದ್ಬಿಟ್ಟು ರೈಸಲ್ಲೆಲ್ಲ ಮಧ್ಯೆ ಮಧ್ಯ ಚೆನ್ನಾಗಿರುತ್ತೆ ಅರೋಮೆಟಿಕ್ಕಾಗಿ. ಈ ಮಟನ್ ಕೈಮಾನಲ್ಲಿ ಜಾಸ್ತಿ ಕೊಬ್ಬಿನಂಶ ಏನೂ ಇರಲಿಲ್ಲ. ಸೊ ಹಾಗಾಗಿ ಒಂದೆರಡು ಸ್ಪೂನ್ ಎಕ್ಸ್ಟ್ರಾ ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಸೇರಿಸ್ಕೋಬೋದು, ಇಲ್ಲ ಅಂದರೆ ಸ್ಕಿಪ್ ಸಹ ಮಾಡ್ಕೋಬೋದು. ಈಗ ತುಪ್ಪ ಎಲ್ಲ ಸೇರಿಸಿದ ನಂತರ ಮತ್ತೆ ನಾನು ಇನ್ನೂ ಸ್ವಲ್ಪ ರೈಸನ್ನು ಸಹ ಸೇರಿಸ್ಕೊಂಡು ಮೇಲೆ ಇನ್ನೂ ಒಂದು ಲೇಯರ್ ಹಂಗೆ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ನಾನು ಮತ್ತೆ ಹೇಳ್ತಾ ಇದ್ದೀನಿ, ನಿಮಗೆ ಬೇಕು ಅಂತಂದರೆ ತುಪ್ಪನ ಎಕ್ಸ್ಟ್ರಾ ಈ ರೀತಿ ಹಾಕ್ಕೋಬೋದು, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು. ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ತುಂಬ ಚಿಕ್ಕ ಸ್ಪೂನು, ಹಾಗಾಗಿ ನಿಮಗೆ ಜಾಸ್ತಿ ಸತಿ ಎತ್ತೆತ್ತಿ ಹಾಕೋ ಥರ ಅನ್ನಿಸ್ತಾ ಇರ್ಬೋದು. ಫೈನಲಿ ನಾನು ಸ್ವಲ್ಪ ಗಾರ್ನಿಷಿಂಗ್ಗೆ ಅಂತ ಅಂದ್ಬಿಟ್ಟು ಕೊತ್ತಂಬರಿ ಸೊಪ್ಪು, ಪುದೀನಾನ ಹಾಕಿ ಮುಚ್ಚಳನ ಕ್ಲೋಸ್ ಮಾಡಿ ಇದನ್ನು ದಮ್ಮಿಗೆ ಬಿಡ್ತಾ ಇದ್ದೀನಿ. ದಮ್ಮಿಗೆ ಬಿಡೋದಕ್ಕೆ ಒಂದು ಚಪಾತಿ ತವಾನ ಇಟ್ಟು ಅದ್ರ ಮೇಲೆ ನಾನು ಈ ಬಿರಿಯಾನಿ ಪಾತ್ರೆನ ಇಡ್ತಾ ಇದ್ದೀನಿ. ಹೀಗೆ ಇದು ಒಂದು 20 ನಿಮಿಷ ಕಮ್ಮಿ ಉರಿನಲ್ಲಿ ಇರಬೇಕಾಗತ್ತೆ. ಮೀನ್ ವೈಲ್ ಇಲ್ಲಿ ನಮ್ಮ ಪ್ರಾನ್ಸ್ ಎಲ್ಲ ತುಂಬ ಚೆನ್ನಾಗಿ ಡ್ರೈ ಆಗಿ ರೆಡಿಯಾಗಿದೆ. ಕೊನೆಯಲ್ಲಿ ಇದಕ್ಕೆ ನಾವು ಸ್ವಲ್ಪ ಗಾರ್ನಿಷಿಂಗ್ಗೆ ಅಂತ ಅಂದ್ಬಿಟ್ಟು ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡಿಬಿಟ್ರೆ ನಮ್ಮ butter garlic prawns ರೆಡಿ ಆಗುತ್ತೆ. ಬಿರಿಯಾನಿ ಜೊತೆನಲ್ಲಂತೂ ತುಂಬಾ ಚೆನ್ನಾಗಿರುತ್ತೆ ಇದು. ಟ್ರೈ ಮಾಡಿ ನೋಡಿ ಒಮ್ಮೆ, ಬೇಗನೂ ಆಗಿಬಿಡುತ್ತೆ, ತುಂಬ ಟೈಮ್ ಹಿಡಿಯೋದಿಲ್ಲ, ತುಂಬ ಜಾಸ್ತಿ ಮಸಾಲ ಬೇಕು ಅಂತಲೂ ಅನ್ಸೋದಿಲ್ಲ. ಸೊ ಈ ರೀತಿಯಾಗಿತ್ತು ನಮ್ಮ baanuvarada baadutta. ನೀವು ಎಂದಾದರೂ ಈ ರೀತಿ ಟ್ರೈ ಮಾಡಿ ನೋಡಿ, ತುಂಬಾ ಈಸಿಯಾಗಿ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು. ತುಂಬ ಹೆವಿ ಅಂತ ಅನ್ಸೋದೇ ಇಲ್ಲ, ಚೆನ್ನಾಗಿರುತ್ತೆ. ಈ ರೀತಿ ಅನ್ನ ಬಸ್ದುಬಿಟ್ಟು ಮಾಡೋದ್ರಿಂದ ಬಿರಿಯಾನಿ ಇನ್ನೂ ಒಂದು ರೌಂಡ್ ತಿನ್ಬೋದು ಅಂತಲೂ ಅನಿಸುತ್ತೆ. ನಾನಿಲ್ಲಿ ಮಟನ್ ಕೈಮಾ ಬಿರಿಯಾನಿ ಮಾಡಿದ್ದೀನಿ. ಚಿಕನ್ ಕೈಮಾನಲ್ಲೂ ಇದೇ ರೀತಿಯೇ ಮಾಡ್ಬೋದು. ಅದರಲ್ಲಿ ಸ್ವಲ್ಪ ನೀರಿನಂಶ ಜಾಸ್ತಿ ಬಿಡುತ್ತೆ ಗ್ರೇವಿನಲ್ಲಿ, ನೋಡಿಕೊಂಡು ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಗ್ರೇವಿ ತಿಕ್ ಆಗೋ ರೀತಿ ಮಾಡಿಕೊಂಡು ನೀವು ಮಾಡ್ಬೋದು. ಟ್ರೈ ಮಾಡಿ ನೋಡಿ ನೀವು ಒಂದ್ಸತಿ ಮನೆಯಲ್ಲಿ ಹೇಗೆ ಅನಿಸುತ್ತೆ ಏನು ಅನ್ನೋದನ್ನು ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.